ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತು ಇನ್ನೊಬ್ಬ ಪ್ರಭೃತಿಯ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಆತನ ಹೆಸರು YogendraYadav alias SalimYadav. SalimYadav ಅಂತ ಹೆಸರಿಟ್ಕೊಂಡು ಹಿಂದೂಗಳನ್ನ ಬೈದರೆ ಇದು ಕೋಮುದ್ವೇಷ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ತನ್ನ ಹೆಸರನ್ನು YogendraYadav ಅಂತ ಬಳಸ್ಕೊಂಡು ಹಿಂದೂ ಧರ್ಮದಲ್ಲಿ ಅಸ್ಪೃಶ್ಯತೆ ಇದೆ, ಹಿಂದೂ ಧರ್ಮದಲ್ಲಿ ಮೇಲು ಕೀಳು ಅಂತ ಇದೆ, ಹಿಂದೂ ಧರ್ಮ ಸರಿ ಇಲ್ಲ ಅಂತ ಈತ ಎಲ್ಲ ಕಡೆ ಪ್ರೊಪಗ್ಯಾಂಡ ಮಾಡಿಕೊಂಡು ರಾಜಕಾರಣದಲ್ಲಿ ಅರಾಜಕತೆಯನ್ನು ಸೃಷ್ಟಿಸಿದಂಥ ಮನುಷ್ಯ. ತನಗೆ ತಾನೇ ಸೆಫಾಲಜಿಸ್ಟ್ ಅಂತ ಹೇಳ್ಕೊತಾರೆ. ಸೆಫಾಲಜಿಸ್ಟ್ ಅಂತಂದರೆ ರಾಜಕೀಯ ಅಂಕಿಅಂಶಗಳನ್ನು ಹೇಳುವಂಥ ಮನುಷ್ಯ, ಚುನಾವಣಾ ಭವಿಷ್ಯವನ್ನು ನುಡಿಯುವಂಥ ಮನುಷ್ಯ, ರಾಜಕೀಯ ವಿಜ್ಞಾನದ ತಜ್ಞ ಅಂತ ತನ್ನನ್ನು ತಾನು ಕರ್ಕೋತಾನೆ. ಈತ ಆಮ್ ಆದ್ಮಿ ಪಕ್ಷದಲ್ಲಿದ್ದ 2012ರಿಂದ 2015ರವರೆಗೂ. ಈತನಿಗೆ ಪಕ್ಷದ್ರೋಹ ಅನ್ನುವಂಥ ಕಾರಣವನ್ನು ಹಾಕಿ ಪಕ್ಷದಿಂದ ಉಚ್ಚಾಟನೆ ಮಾಡಿದರು ಸ್ವತಃ ಅರವಿಂದ್ ಕೇಜ್ರಿವಾಲ್. ಅದಾದ್ಮೇಲೆ ಈತ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ಹೇಳ್ತಾನೆ, ಅರವಿಂದ್ ಕೇಜ್ರಿವಾಲ್ನಂಥ ಅತಿ ದೊಡ್ಡದಾದಂಥ ನಿರಂಕುಶ ಪ್ರಭುತ್ವವಾದಿ ಬೇರೆ ಯಾರೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ, ಆತನಿಗಿಂತ ದೊಡ್ಡ ಸರ್ವಾಧಿಕಾರಿ ಬೇರೆ ಯಾರೂ ಇಲ್ವೇ ಇಲ್ಲ, ಈತನ ನಂಬ್ಕೊಂಡ್ಬಿಟ್ರೆ ಮುಳುಗಿ ಹೋಗ್ಬಿಡ್ತೀವಿ ನಾವು, ಮುಂದಿನ ಚುನಾವಣೆಯಲ್ಲಿ ಎಲ್ಲರೂ ಈತನ ವಿರುದ್ಧ ಮತ ಹಾಕಬೇಕು ಅಂತ ಕಂಡ ಕಂಡ ಕಡೆ ಪ್ರೊಪಗ್ಯಾಂಡ ಮಾಡಲಿಕ್ಕೆ ಶುರು ಮಾಡ್ದ. ಇದಾದ್ಮೇಲೆ ಈತ ಪ್ರಶಾಂತ್ ಭೂಷಣ್ ಎಲ್ಲರೂ ಸೇರಿಕೊಂಡು ಯಾರ್ಯಾರು ಪಕ್ಷದಿಂದ ಹೊರಗಡೆ ಬಂದ್ರಲ್ಲ, ಯಾರನ್ನು ಉಚ್ಚಾಟಿಸೋದಲ್ಲ ಅರವಿಂದ್ ಕೇಜ್ರಿವಾಲ್, ಅವರೆಲ್ಲ ಸೇರಿ SwarajIndia ಅಂತ ಒಂದು ಪಕ್ಷವನ್ನು ಸ್ಥಾಪಿಸಿಕೊಂಡ್ರು. ಈ ಮನುಷ್ಯ ಆಮ್ ಆದ್ಮಿ ಪಕ್ಷದಲ್ಲಿ ಚುನಾವಣೆಗೆ ನಿಂತಿದ್ದ. ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಗುರ್ಗಾಂವ್, ದಿಲ್ಲಿ ಹತ್ರ ಗುರ್ಗಾಂವ್ನಲ್ಲಿ ಚುನಾವಣೆಗೆ ನಿಂತಾನೆ. 2013ರಲ್ಲಿ ಚುನಾವಣೆ ನಿಲ್ತಾನೆ. ಚುನಾವಣೆಗೆ ನಿಂತ ಸಂದರ್ಭದಲ್ಲಿ 4ನೇ ಸ್ಥಾನಕ್ಕೆ ಬರ್ತಾನೆ, 4th place, ಡೆಪಾಸಿಟನ್ನು ಕಳ್ಕೊತಾನೆ. ಆದರೆ ಇವತ್ತು ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಈತ ಭವಿಷ್ಯ ನುಡಿತಾನೆ. ತಾನು ಚುನಾವಣೆಗೆ ನಿಂತಾಗಲೇ ಗೆಲುವನ್ನು ಸಾಧಿಸಲಿಲ್ಲ ಈ ಮನುಷ್ಯ. ಈಗ ಯಾರು ಚುನಾವಣೆಯಲ್ಲಿ ಗೆಲ್ತಾರೆ ಅಂತ ನಾನು ಹೇಳ್ತೀನಿ ಅಂತ ಕಂಡ ಕಂಡ ಚಾನಲಲ್ಲಿ ಹೋಗಿ ಕೂತ್ಕೋತಾ ಇದ್ದಾನೆ. NarendraModi ವಿರುದ್ಧ ನಿರಂತರವಾಗಿ ಪಿತೂರಿಯನ್ನು ಮಾಡ್ತಾ ಇದ್ದಾನೆ. ಹೇಗೆ ಪಿತೂರಿ ಮಾಡ್ತಾನೆ? ಈ ಬಾರಿ ಚುನಾವಣೆಯಲ್ಲಿ ಸರಿಯಾಗಿ ಮತದಾನ ಆಗಿಲ್ಲ. ಮತದಾನ ಸರಿಯಾಗಿ ಆಗದೇ ಇರೋದ್ರಿಂದ ಶಹರ ಮತದಾರರು, ನಗರದ ಮತದಾರರು ಯಾರು ಮತವನ್ನು ಹಾಕಿಲ್ಲ. ಅವ್ರು ಯಾರು ಮತ ಹಾಕದೇ ಇರೋದ್ರಿಂದ ಭಾರತೀಯ ಜನತಾ ಪಕ್ಷಕ್ಕೆ ಬರಬೇಕಾದಂಥ NDA ಮತಗಳು ಬರೋದಿಲ್ಲ. ಹಾಕಿದವರೆಲ್ಲ ಗ್ರಾಮೀಣ ಪ್ರದೇಶದವ್ರು ಹಾಕಿದ್ದಾರೆ, ಅವ್ರು ಯಾರು ಭಾರತೀಯ ಜನತಾ ಪಕ್ಷಕ್ಕೆ ಹಾಕೋದಿಲ್ಲ. ಏಕೆಂದರೆ ಭಾರತೀಯ ಜನತಾ ಪಕ್ಷ ಅಂದರು ಬನಿಯಾ ಪಕ್ಷ, ಬ್ರಾಹ್ಮಣರ ಪಕ್ಷ, ಮುಂದುವರೆದವರ ಪಕ್ಷ, ಮುಂದುವರೆದ ಜಾತಿಗಳ ಪಕ್ಷ. ಹಳ್ಳಿಯ ಜನ ಏನಿದ್ರು ಆ ಪಕ್ಷಕ್ಕೆ ಮತ ಹಾಕೋದಿಲ್ಲ. ಈ ರೀತಿಯಾದಂಥ ನರೇಟಿವನ್ನು ಸೃಷ್ಟಿ ಮಾಡುವುದು ತನ್ನ ಮೂಲಕ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವುದು ಮತ್ತು ಮತದಾರರು ಗೊಂದಲಕ್ಕೀಡಾಗುವ ಹಾಗೆ ಮಾಡುವುದು. ನೀವು ಯಾವುದೇ ಚಾನಲ್ ತೆಗೆದುಕೊಳ್ಳ್ರಿ, ಈಗ ಕಳೆದ 8-10 ದಿವಸದಿಂದ ಯಾವುದೇ ಚಾನಲ್ ತೆಗೆದ್ರು ಅಲ್ಲಿ YogendraYadav ಬಂದು ತನ್ನ ಭಾಷಣವನ್ನು ಮಾಡ್ತಾ ಇರ್ತಾನೆ, ತನ್ನ ಅಂಕಿಅಂಶಗಳನ್ನು ಹೇಳ್ತಾ ಕೊಡ್ತಾನೆ. ಯಾಕೆ ಹೇಳ್ತಾನೆ ಅಂದರೆ ಮುಂದೆ ಇನ್ನೂ 2 ಹಂತದ ಮತದಾನ ಇದೆ, ಆವಾಗಲಾದರೂ ನರೇಂದ್ರ ಮೋದಿಗೆ ಏನಾದರೂ ಇದರಿಂದ ಒಂದಷ್ಟು ಹಿನ್ನಡೆ ಆಗಲಿ ಅನ್ನುವಂಥ ಉದ್ದೇಶ ಈತನದು. ಮಜಾ ಅಂದರೆ ಈಗಾಗಲೇ ನಡೆದಿರುವಂಥ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ, ಮೂರನೇ ಬಾರಿ ಆಗಲಿಕ್ಕೆ ಬೇಕಾದಂಥ ಸಂಖ್ಯೆಯನ್ನು ಪಡೆದ ಆಗ ಹೋಗಿದೆ. ನೀವು ಹೇಗೆ ಲೆಕ್ಕ ಹಾಕಿದರೂ ನರೇಂದ್ರ ಮೋದಿಯವರು ಈ ಬಾರಿ ಪ್ರಧಾನಿಯಾಗುವುದನ್ನು ತಪ್ಪಿಸಲಿಕ್ಕೆ ಯಾವ ರಾಜಕೀಯ ಪಕ್ಷಗಳಿಂದಲೂ ಸಾಧ್ಯವಿಲ್ಲ. ಭಾಳ ಸಣ್ಣದಾದಂಥ ಅಂಕಿಅಂಶವನ್ನು ನಿಮ್ಗೆ ಹೇಳ್ತೀನಿ, ಆದಷ್ಟು ತಿಳ್ಕೊಂಡ್ಬಿಟ್ರೆ ಬೇರೆ ಯಾರು ಯಾರ ಮಾತು ನೀವು ಕೇಳಬೇಕಿಲ್ಲ. ಉತ್ತರ ಭಾರತದಲ್ಲಿರುವಂಥ ರಾಜ್ಯಗಳು ಮತ್ತು ಪಶ್ಚಿಮ ಭಾರತದಲ್ಲಿರುವಂಥ ರಾಜ್ಯಗಳಿದಾವಲ್ಲ, ಆ ರಾಜ್ಯಗಳ ಒಟ್ಟು ಲೋಕಸಭಾ ಕ್ಷೇತ್ರಗಳ ಸಂಖ್ಯೆಯನ್ನು ಲೆಕ್ಕ ಹಾಕಿದರೆ 325. ಉತ್ತರ ಭಾರತದ ಹಿಂದಿ ಹೃದಯ ಭಾಷೆಯನ್ನು ನಾಡು ಅಂತೇನಿದೆ, ಆ ಎಲ್ಲ ರಾಜ್ಯಗಳಲ್ಲಿಯೂ ಭಾರತೀಯ ಜನತಾ ಪಕ್ಷಕ್ಕೆ ಎದುರುಗಡೆ ಪಕ್ಷವೇ ಇಲ್ಲ, ಪ್ರತಿಸ್ಪರ್ಧೆಗಳೇ ಇಲ್ಲ. ಇನ್ನು ಎರಡನೇ ಪಶ್ಚಿಮ, ನಿಮಗೆ ಗೊತ್ತಿರುವ ಹಾಗೆ ಗುಜರಾತು, ಮಹಾರಾಷ್ಟ್ರ, ಅಲ್ಲಿ 60% 70% ಮತ ಬಂದರೂ ಸಾಕು ಭಾರತೀಯ ಜನತಾ ಪಕ್ಷಕ್ಕೆ, NDAಗೆ ಇನ್ನಿಲ್ಲದ ಹಾಗೆ ಗೆಲುವು ತಂತಾನೆ ಲಭಿಸತ್ತೆ. ಇನ್ನು ಉಳಿದಿರೋದು ಯಾವುದು? ಪೂರ್ವ ಮತ್ತು ದಕ್ಷಿಣ. ಅದು ಎಲ್ಲ ಸೇರಿ 225 ಸೀಟುಗಳಾಗ್ತವೆ. ಪೂರ್ವದಲ್ಲಿ ಈ ಬಾರಿ ಮೊಟ್ಟ ಮೊದಲನೇ ಬಾರಿಗೆ ಒರಿಸ್ಸಾದಲ್ಲಿ ಒಳ್ಳೆಯ ಫಲಿತಾಂಶವನ್ನು ಗಳಿಸುತ್ತೆ ಭಾರತೀಯ ಜನತಾ ಪಕ್ಷ ಅಂತ ಈಗಾಗಲೇ ಸ್ಪಷ್ಟವಾಗಿ ಗೊತ್ತಾಗಿದೆ. ಜೊತೆಗೆ ವೆಸ್ಟ್ ಬೆಂಗಾಲ್, ಯಾವ ಮಮತಾ ಬೇಗಂ ಕಂಗಾಲಾಗಿ ಕುತ್ಕೊಂಡಿದ್ದಾರೋ ಆ ವೆಸ್ಟ್ ಬೆಂಗಾಲ್ನಲ್ಲಿ ಮೊದಲ ಸ್ಥಾನದಲ್ಲಿ ಭಾರತೀಯ ಜನತಾ ಪಕ್ಷ ಬರಲಿದೆ. ಜೊತೆಗೆ ಒರಿಸ್ಸಾದಲ್ಲಿ ತನ್ನ ಅಂಕಿಅಂಶವನ್ನು, ತನ್ನ ಪ್ರಾಬಲ್ಯವನ್ನು ಮೆರೆಯತ್ತೆ ಅಂತ ಈಗಾಗಲೇ ನಿಮ್ಗೆ ಹೇಳಿದ್ದೆ. ಬಿಹಾರದ ಬಗ್ಗೆ ನೀವು ಮಾತಾಡಬೇಕಾಗಿಲ್ಲ. ಹೀಗಿರುವಾಗ ಜೊತೆಗೆ ಯಾವ ದಕ್ಷಿಣವನ್ನು ಸಂಪೂರ್ಣವಾಗಿ ಲೆಕ್ಕಕ್ಕೆ ಹಿಡಿದಿಲ್ಲವೋ ಅಂಥ ದಕ್ಷಿಣದಲ್ಲಿ ತಮಿಳುನಾಡಿನಲ್ಲಿ ಅಕೌಂಟ್ ಓಪನ್ ಮಾಡುತ್ತೆ, ಕೇರಳದಲ್ಲಿ 2-3 ಸೀಟುಗಳು ಬರ್ತವೆ. ಕರ್ನಾಟಕದಲ್ಲಿ ಸ್ವಲ್ಪ ಹಿನ್ನಡೆ ಆದರೂ ಕೂಡ ಈ ದಕ್ಷಿಣದ ಉಳಿದ ಮತಗಳಿಂದಾಗಿ, ಉಳಿದ ನಂಬರ್ಗಳಿಂದಾಗಿ ಮತ್ತು ಪೂರ್ವದಲ್ಲಿರುವಂಥ ನಂಬರ್ಗಳಿಂದಾಗಿ NarendraModi ಅವರು ಹೇಳಿದಂಥ 370ರ ಸಂಖ್ಯೆ ಏನಿದೆ ಭಾರತೀಯ ಜನತಾ ಪಕ್ಷಕ್ಕೆ, ಅದನ್ನು ಸುಲಭವಾಗಿ ಪಡೆಯಬಹುದಾಗಿದೆ. ಇದು ಭಾಳ ದೊಡ್ಡ ಸೆಫಾಲಜಿಸ್ಟ್ ಅಲ್ಲ, ನಾವು ಬೆಳಗ್ಗೆ ಎದ್ರೆ ಇದನ್ನೇ ಅಧ್ಯಯನ ಮಾಡ್ತೀವಿ. ಯಾವ್ಯಾವ ರಾಜ್ಯಗಳು ಎಲ್ಲಿದ್ದಾವೆ, ಹೋದ ಸಲ ಎಷ್ಟು ಬಂದಿತ್ತು, ಅದರ ಹಿಂದಿನ ಸಲ ಎಷ್ಟು ಬಂದಿತ್ತು, ಈ ಸಲ ಬರದೇ ಇರೋದಕ್ಕಿರುವಂಥ ಹಿನ್ನಡೆಯನ್ನು, ಅದಕ್ಕಿರುವಂಥ ಪ್ರತಿಕೂಲ ವಾತಾವರಣವೇನು, ಆಡಳಿತ ವಿರೋಧಿ ಅಲೆ ಇದೆಯಾ, NarendraModi ಬೇಡ ಅಂತ ಜನ ಬಯಸ್ತಾ ಇದ್ದಾರೆ, ಅಥವಾ NarendraModi ಅವರ ಸ್ಕೀಮ್ಗಳು ಜನರಿಗೆ ಮುಟ್ಟಿಲ್ವಾ, ಅಥವಾ RahulGandhi ಅವರ ಪ್ರಾಬಲ್ಯ ಹೆಚ್ಚಾಗಿದೆಯಾ. ಬೆಳಗ್ಗೆ ಎದ್ರೆ ರಾತ್ರಿವರೆಗೂ ಇದೇ ಕೆಲಸವನ್ನು ನಾನು ಮಾಡೋದು, ತಪಸ್ಸಿನ ಹಾಗೆ ಮಾಡ್ತಾ ಇರೋದು.
ಆದರೆ YogendraYadav ಅಲ್ಲ, ಅಲಿಯಾಸ್ SalimYadav ಏನಿದ್ದಾನೆ, ಈತ ಹೇಗಾದರೂ ಮಾಡಿ ಈ ಬಾರಿ NarendraModi ಅವರು ಪಟ್ಟಕ್ಕೆ ಬರೋದನ್ನು ತಪ್ಪಿಸಬೇಕು ಅಂತ ವಿಪಕ್ಷಗಳ ಮೂಲಕ ಈತ ಸಂಚುಗಾರಿಕೆ ಮಾಡ್ತಾ ಇದ್ದಾನೆ, ಗೊಂದಲವನ್ನು ಉಂಟು ಮಾಡ್ತಾ ಇದ್ದಾನೆ. ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಇವರು ಯಾರಿಗೂ NarendraModi ಬಂದು ಈ ದೇಶದ ಸುಳ್ಳು ಸೆಕ್ಯುಲರಿಸಮ್ ಇದೆಯಲ್ಲ ಅದನ್ನು ಸಂಪೂರ್ಣ ಪತನ ಮಾಡುವುದು ಬೇಕಾಗಿಲ್ಲ. ಯಾವ NarendraModi 2014ರಲ್ಲಿ ಬಂದಾಗ ಫ್ಲೂಕ್ ಅನ್ಕೊಂಡಿದ್ರು, ಆ ಫ್ಲೂಕ್ ಸುಳ್ಳಾಗಿ 2019ರಲ್ಲಿ ಬಂದಾಗ ಅಜೀರ್ಣವಾಗೋಯ್ತು, ಜೀರ್ಣಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಈ ಬಾರಿಯೂ ನಾವೇನಾದರೂ ಕೈ ಬಿಟ್ಟು ಬಿಟ್ಟರೆ ಮುಂದೆ ನಮಗೆ ಭವಿಷ್ಯವೇ ಇರೋದಿಲ್ಲ, ರಾಜಕೀಯವಾಗಿ ಯಾರೂ ನಮ್ಮನ್ನು ಹತ್ತಿರ ಸೇರಿಸುವುದಿಲ್ಲ ಅಂತ ಎಲ್ಲ ವಿಪಕ್ಷಗಳಿಗೂ ಸ್ಪಷ್ಟವಾಗಿ ಗೊತ್ತಿದೆ. 2014ರ ಸಂದರ್ಭವನ್ನು ನೆನಪು ಮಾಡ್ಕೊಳ್ಳಿ. ಗೇಮ್ ಚೇಂಜರ್ ಹೇಗಾಯಿತು ಅಂತ ಹೇಳ್ತೇನೆ. ಭಾಳ ಸಿಂಪಲ್ ಆಗಿ, ಭಾಳ ಕ್ಲುಪ್ತವಾಗಿ ಹೇಳ್ತೇನೆ. ಭಾಳ ಸುದೀರ್ಘವಾಗಿ ಮಾಡಿದರೆ ಸಮಯ ತುಂಬ ತೆಗೆದುಕೊಳ್ಳುತ್ತೆ, ಕ್ಲುಪ್ತವಾಗಿ ಹೇಳ್ತೇನೆ. NarendraModi ಅವರನ್ನು ಗುಜರಾತ್ನಿಂದ ಕರ್ಕೊಂಡ್ಬರಲಾಗತ್ತೆ. ಅವನು ಈ ಸಿಸ್ಟಮ್ಗೆ ಸೆಟ್ ಮಾಡಬೇಕಾಗಿರುತ್ತೆ, ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ. ಉದ್ದೇಶ ಅಲ್ಲಿ ಗೋಧ್ರಾ ಹತ್ಯಾಕಾಂಡ ಆಗಿದೆ, ಇತ್ತ ಪ್ರಖರ ಹಿಂದುತ್ವವಾದಿ ಅನ್ನುವಂಥ ನರೇಟಿವ್ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಮತ್ತೆ ಮತ್ತೆ ಅದನ್ನು ಹೇಳೋದಿಲ್ಲ. NarendraModi ಗೇಮ್ ಚೇಂಜರ್ ಮಾಡಿದ್ದು ಹೇಗೆ ಅಂದರೆ, ಯಾವ ಭಾರತ ದೇಶದಲ್ಲಿ ಈಗಾಗಲೇ ಭ್ರಷ್ಟಾಚಾರದ ಕೂಪಾಗಿರುವಂಥ ಕಾಂಗ್ರೆಸ್ಗೆ ಒಂದು ಆಲ್ಟರ್ನೇಟಿವ್ ಪಕ್ಷ ಬೇಕಾಗಿತ್ತು, ಒಬ್ಬ ಕನಸನ್ನು ಬಿತ್ತುವ ವ್ಯಕ್ತಿ ಬೇಕಾಗಿತ್ತು. ನೋಡಿ, NarendraModiಗೂ ಮತ್ತು RahulGandhiಗೂ ಇರುವ ವ್ಯತ್ಯಾಸ ಏನು? ಭಾಳ ಸಿಂಪಲ್ ಆಗಿ ಹೇಳ್ತೇನೆ. ಈಗ ಈ ಇನ್ಶೂರೆನ್ಸ್ ಇರುತ್ತೆ, ಇನ್ಶೂರೆನ್ಸನ್ನು ಮಾರುವಂಥ ವ್ಯಕ್ತಿ ಏನು ಹೇಳ್ತಾರೆ ಏಜೆಂಟು, ನಿನ್ನ ಗಂಡ ಸತ್ತರೆ ನಾಳೆ ನಿನ್ನ ಬದುಕು ಹೇಗೆ ಅಂತ ಭಯವನ್ನು ಬಿತ್ತಾನೆ. ತಪ್ಪು ಅಂತ ಹೇಳಲ್ಲ, ಅವರ ಸ್ಟ್ರಾಟಜಿ ಅದು. ಇನ್ಶೂರೆನ್ಸ್ ಮಾರೋವನು ಮುಂದಾಗುವಂಥ ಆಪತ್ತಿಗೆ ನಿನಗೆ ರಕ್ಷಣೆ ಕೊಡ್ತೀನಿ ಅಂತ ಹೇಳಿ ಇನ್ಶೂರೆನ್ಸ್ ಮಾರೋದು. ನಿನಗೆ ಒಳ್ಳೇದು, ನಿನ್ನ ಗಂಡ 100 ವರ್ಷ ಬಾಳ್ತಾನೆ ಅಂತ ಆತನ ಇನ್ಶೂರೆನ್ಸ್ ಯಾರು ತಗೊಳ್ಳೋದಿಲ್ಲ. ಹೆಲ್ತ್ ಇನ್ಶೂರೆನ್ಸ್ ಮಾಡೋರು ನಿನಗೆ ಅನಾರೋಗ್ಯ ಆದರೆ ಹಾಸ್ಪಿಟ್ಲ್ ದವಾಖಾನೆ ಬಿಲ್ ಎಲ್ಲಿಂದ ಕಟ್ತಿ ಅಂತಲೇ ಹೆಲ್ತ್ ಇನ್ಶೂರೆನ್ಸ್ ಮಾರೋದು. ಲೈಫ್ ಇನ್ಶೂರೆನ್ಸ್ ಮಾಡೋರು ನಿನ್ನ ಗಂಡ ನಿಮ್ಮಪ್ಪ ಅವರೆಲ್ಲ ತೀರ್ಕೊಂಡ್ರೆ ಏನು ಮಾಡ್ತೀಯ ಮುಂದೆ, ಅದಕ್ಕೆ ನಿಂಗೆ ಸುರಕ್ಷತೆಗೋಸ್ಕರ ಕೊಡ್ತೀನಿ ಅಂತ ಹೇಳ್ತಾರೆ. ಭಯವನ್ನು ಬಿತ್ತಿ ಜನರನ್ನು ಸೆಳೆಯುವಂಥದ್ದು, ಜನರನ್ನು ಗ್ರ್ಯಾಬ್ ಮಾಡುವಂಥದ್ದು, ಗ್ರಾಹಕರನ್ನು ಒಂದು ಅದು RahulGandhi ಮಾಡೋದು. ಎಲ್ಲ ಕಡೆ ಸೀಮೆ ಎಣ್ಣೆಯನ್ನು ಹಾಕಲಾಗಿದೆ, ಒಂದು ಕಡ್ಡಿ ಕೆರೆದ್ರೆ ಸಾಕು ಬೆಂಕಿ ಹತ್ಬಿಡುತ್ತೆ. ಈ ದೇಶದಲ್ಲಿ ಸಹಬಾಳ್ವೆ ಇಲ್ಲ, ವೈಷಮ್ಯ ಇದೆ. ಈ ದೇಶದಲ್ಲಿ ಮೇಲ್ಜಾತಿ ಕೆಳಜಾತಿ ಅಂತ ಇದೆ, ಕೆಳಜಾತಿ ಅವ್ರಿಗೆ ಏನೂ ಸಾಧ್ಯ ಇದು ಇಲ್ಲ, ಅವಕಾಶಗಳೇ ಇಲ್ಲ. ಅಂದರೆ ಭಯವನ್ನು ಬಿತ್ತುವುದು, ಆತಂಕ ಸೃಷ್ಟಿಸುವುದು, ಗೊಂದಲವನ್ನು ಸೃಷ್ಟಿಸುವುದು, ಆ ರೀತಿಯಾದಂಥ ರಾಜಕಾರಣವನ್ನು, ಮಾರ್ಕೆಟಿಂಗನ್ನು RahulGandhi ಮಾಡ್ತಾರೆ. NarendraModi ಏನು ಮಾಡ್ತಾರೆ? NarendraModi ಕನಸನ್ನು ಬಿತ್ತಾರೆ. ಬೂಸ್ಟ್ ಕುಡಿದ್ರೆ ಮನುಷ್ಯ ದಪ್ಪ ಆಗ್ತಾನೋ ಬಿಡ್ತಾನೆ. Boost is the secret of my energy ಅಂತ ತೆಂಡೂಲ್ಕರ್ ಹೇಳಿದ ತಕ್ಷಣ ಮನೇಲಿ ಅವ್ರ ಅಪ್ಪ ತಂದಿಡ್ತಾನೆ, ನನ್ನ ಮಗನು ಕ್ರಿಕೆಟ್ ಪ್ಲೇಯರ್ ಆಗಲಿ ಅಂತ.
ಕಪಿಲ್ ದೇವ್ ಹೇಳ್ಕೊಂಡು ನನ್ನ ಮಗ ಇನ್ನಿಲ್ಲದ ಹಾಗೆ ದೊಡ್ಡ ದಾಂಡಿಗನಾಗ್ಬಿಡ್ತಾನೆ ಕ್ರಿಕೆಟ್ನಲ್ಲಿ, ವಿಶ್ವ ಚಾಂಪಿಯನ್ ಆಗ್ಲಿಕ್ಕೆ ಏನು ಬೇಕೋ ಎಲ್ಲ ನನ್ನ ಮಗನನ್ನು ಕಪಿಲ್ ದೇವ್ನ ಕುಡಿಯುವಂಥ ಬೂಸ್ಟಿಂದ ನಾನು ತಯಾರಿ ಮಾಡಬಲ್ಲೆ ಅಂತ ಕನಸನ್ನು ಕಾಣ್ತಾನೆ. ಫೇರ್ ಆ್ಯಂಡ್ ಲವ್ಲಿಯಿಂದ 14 ದಿವಸದಲ್ಲಿ ಯಾರು ಬೆಳ್ಳಗಾಗೋದಿಲ್ಲ, ಆದರೆ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡ್ರೆ ಬೆಳ್ಳಗಾಗ್ತೀನಿ ಅಂತ ಭ್ರಮೆಯಲ್ಲಿ ಜನ ಫೇರ್ ಆ್ಯಂಡ್ ಲವ್ಲಿಯನ್ನು ಹಚ್ಕೋತಾರೆ. ಅಂದರೆ ಕನಸನ್ನು ಬಿತ್ತುವ ಕೆಲಸ. NarendraModi ಕನಸನ್ನು ಬಿತ್ತುವುದಷ್ಟೇ ಅಲ್ಲ, ಕನಸನ್ನು ನನಸು ಮಾಡುವಂಥ, ಅನುಷ್ಠಾನಗೊಳಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಂಥ ಮನುಷ್ಯ. ಆದ್ದರಿಂದ 2014ಕ್ಕೂ 2024ಕ್ಕೂ ಇರುವ ವ್ಯತ್ಯಾಸ ಏನು ಅಂತಂದರೆ, 2014ರಲ್ಲಿ ಅವರು ಕನಸನ್ನು ಬಿತ್ತಿದ್ರು, 2019ರಲ್ಲಿ ಅದನ್ನು ಸಾಕಾರಗೊಳಿಸಿದ್ರು, 2024ಕ್ಕೆ 2049ರ ಕನಸನ್ನು ತೋರಿಸಿದರು. ಇವತ್ತಿನ ಬಗ್ಗೆ ಮಾತಾಡಲ್ಲ ಅವರು, 2047, 2049 ಮುಂದಿನ ಬಗ್ಗೆ ಮಾತಾಡ್ತಾರೆ. 2024ರ ಚುನಾವಣೆಯ ವಿಷಯವನ್ನೇ NarendraModi ಮಾತನಾಡುವುದಿಲ್ಲ. ಅಂದರೆ ಆ ಮನುಷ್ಯನಿಗೆ ಅಷ್ಟು ಆತ್ಮವಿಶ್ವಾಸ ಇದೆ, ಅಷ್ಟು ಖಚಿತತೆ ಇದೆ ಮತ್ತು ಅಂಥದ್ದೊಂದು ಸಂಕಲ್ಪ ಶಕ್ತಿ ಇದೆ. RahulGandhi ಫೇಲ್ ಆಗೋದು ಯಾಕೆ? ಭಯವನ್ನು ಬಿತ್ತಾರೆ. ಭಯವನ್ನು ಈ ದೇಶದ ಜನ ಒಪ್ಕೊಳ್ಳೋದಿಲ್ಲ. NarendraModi ಬಂದಾಗ ಭಯವನ್ನು ಬಿತ್ತುವ ಕೆಲಸ ಆಯ್ತು. ಏನು, ಈತ ಸಾವಿನ ವ್ಯಾಪಾರಿ, ಮರ್ಚೆಂಟ್ ಆಫ್ ಡೆತ್ ಅಂದರು ಸೋನಿಯಾ ಗಾಂಧಿ. ಗೋಧ್ರಾ ಹತ್ಯಾಕಾಂಡದ ರೀತಿ ಇಡೀ ದೇಶದಲ್ಲಿ ಬೆಂಕಿ ಹೊತ್ತಿ ಉರಿಯತ್ತೆ, ಕೋಮು ಭುಗಿಲೇಳತ್ತೆ, ಕೋಮು ದ್ವೇಷ ಭುಗಿಲೇಳತ್ತೆ, ಭಾರತ ದೇಶವನ್ನು ವಿದೇಶದವರು ಎಲ್ಲರೂ ನಮ್ಮನ್ನು ಬೈಕಾಟ್ ಮಾಡಿಬಿಡ್ತಾರೆ, ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಾರೆ. ಈ ರೀತಿಯಾದಂಥ ನರೇಟಿವನ್ನು ಸೃಷ್ಟಿ ಮಾಡಿದರು. ಜನರಿಗೆ ಇದು ಸುಳ್ಳು ಅಂತ ಗೊತ್ತಾಗಿದ್ದೆ ಯಾವಾಗ? 2014ರಿಂದ 2019ರವರೆಗೂ ಎಲ್ಲಿಯೂ ಕೂಡ ರೈಟ್ಸ್ ಆಗಲಿಲ್ಲ. ಯಾವುದು ರೈಲ್ವೆ ಸ್ಟೇಷನ್ನಲ್ಲಿ, ಎಲ್ಲಿ ದೇವಸ್ಥಾನದಲ್ಲಿ, ಸಂಕಟಮೋಚನ್ ಮಂದಿರದಲ್ಲಿ ಕಂಡ ಕಂಡ ಕಡೆ ಪಟಾಕಿ ಹಚ್ಚಿದಾಗೆ ಉಗ್ರರು ಬಂದು ಇಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತಾಯಿದ್ರು. NarendraModi ಬಂದ ಮೇಲೆ ಆ ಮೊದಲು ನಿಂತಿದ್ದ ಕೆಲಸನೇ ಉಗ್ರಗಾಮಿಗಳ ದಾಳಿ. ಇನ್ನು 2019ರಿಂದ ಈಚೆಗೆ ತಗೊಂಡ್ಬನ್ನಿ. 2019ರಿಂದ ಈಚೆಗೆ ಯಾವ್ಯಾವ ಸಂಕಲ್ಪ ಪತ್ರದಲ್ಲಿ ಹೇಳಿದ್ರು ಅದನ್ನೆಲ್ಲ ಸಾಕಾರ ಮಾಡಿ ತೋರಿಸ್ಬಿಡ್ತಾರೆ. ಜನರು ವಿಶ್ವಾಸ ಮಾಡುವಲಿಕ್ಕೆ ಏನು ಬೇಕು ಅಂತ ಅನುಷ್ಠಾನ ಕೆಲಸ ಮಾಡ್ತಾರೆ. ಗೇಮ್ ಚೇಂಜರ್ ಯಾವುದು ಅಂತ ಹೇಳ್ತಾರೆ. ಗೇಮ್ ಚೇಂಜರ್ ಯಾವುದು? ಗುಜರಾತ್ನಿಂದ ಬರ್ತಾರೆ. ಬಂದ ಸಂದರ್ಭದಲ್ಲಿ ಇವರ ತಲೆಯ ಮೇಲೆ ಅಲ್ಲಿ ಮುಸಲ್ಮಾನ ಬಂದವರು ಟೋಪಿ ಹಾಕ್ಲಿಕ್ಕೆ ಹೋಗ್ತಾರೆ. ಹೇಳ್ತಾರೆ, ನಾನು ಹಾಕ್ಕೊಳ್ಳಲ್ಲ ಅಂತಾರೆ. ನನ್ನ ಧರ್ಮ ಅದನ್ನು ಬಯಸೋದಿಲ್ಲ, ನಾನೊಂದು ಹಾಕ್ಕೊಳ್ಳೋದು. ಜಾಳಿಗೆ ಟೋಪಿ, ಈ ನಮಾಜ್ ಮಾಡೋಕ್ಕಿಂತ ಮುಂಚೆ ಮುಸಲ್ಮಾನರು ಹಾಕೋತಾರಲ್ಲ, ಆ ಟೋಪಿಯನ್ನು ಹಾಕ್ಲಿಕ್ಕೆ ಬರ್ತಾರೆ NarendraModi ಮೇಲೆ. ಬೇರೆ ಯಾವುದೇ ರಾಜಕಾರಣಿಯಾಗಿದ್ದರು, ಬೇರೆ ಯಾವುದೇ ಪಕ್ಷದವನಾಗಿದ್ದರು ಅದನ್ನ ಹಾಚ್ಕೊಂಡ್ಬಿಡೋರು. ಏಕೆಂದರೆ ಕೋಮು ಸೌಹಾರ್ದತೆ, ಸೆಕ್ಯುಲರಿಸಮ್, ನಾವು ನೀವು ಭಾಯಿ ಭಾಯಿ, ಈ ರೀತಿಯಾದಂಥ ನರೇಟಿವ್, ಸುಳ್ಳು ನರೇಟಿವನ್ನು ಸೃಷ್ಟಿ ಮಾಡೋದು. ಈ ದೇಶದ ಜನ ಬೆಕ್ಕಸ ಬೆರಗಾಗಿದ್ದು ಯಾವಾಗ, ನಿಬ್ಬೆರಗಾಗಿದ್ದು ಯಾವಾಗ? ಏನ್ರಿ ಇವರು ಟೊಪಿ ಹಾಕ್ಕೊಳ್ಳಲ್ಲ ಅಂತ ಇದ್ದಾರೆ, ಏನು ಧೈರ್ಯ ಇವ್ರದ್ದು ಅಂತ. ಧೈರ್ಯ ಏನಿಲ್ಲ, ನನ್ನ ಧರ್ಮ ಏನಿದೆ ಅದು ಏನನ್ನ ಕೇಳ್ತಾ ಗಂಧ ಹಚ್ಕೊಂತ ಗಂಧ ಹಚ್ಕೋತೀನಿ, ಕುಂಕುಮ ಹಚ್ಕೊಂತ ಗಂಧ ಹಚ್ಕೋತೀನಿ. ನೀವು ಹಾಕ್ಕೊಳ್ಳಿ, ನಿಮ್ಗೆ ಹಾಕ್ಕೊಳ್ಳೋದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ, ನನಗೆ ಹಾಕ್ಲಿಕ್ಕೆ ಬಡಬಾಡ್ರಿ. ಈ ರೀತಿ ಒಬ್ಬ ವ್ಯಕ್ತಿ ಹೇಳಬಹುದು ಅಂತ ಮೊಟ್ಟ ಮೊದಲು ಗೊತ್ತಾಗಿದ್ದೆ NarendraModi ಬಂದಮೇಲೆ. ಅಲ್ಲಿವರೆಗೂ ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ.
ಹುಸಿ ಸೆಕ್ಯುಲರಿಸಮನ್ನು ನಂಬಿಕೊಂಡಂಥ ದೇಶ. ಆದರೆ ಜನ ಬೇಸತ್ತು ಹೋಗಿದ್ರು. ಇಂಥ ವ್ಯವಸ್ಥೆ ನಮಗೆ ಬೇಡ, ಹೊಸದನ್ನು ಏನಾದರೂ ಹೇಳ್ರಿ, ಸಾಕಾಗಿದೆ 60 ವರ್ಷ ಅಂತ ಜನ ಕಾಯ್ತಾ ಇದ್ರು. NarendraModi ಬಂದರು. ಬಂದ ಮೇಲೆ ಇಡೀ ಆಲೋಚನಾ ದಿಕ್ಕನ್ನೇ ಚೇಂಜ್ ಮಾಡಿಬಿಟ್ರು. ದಿಕ್ಕನ್ನು ಚೇಂಜ್ ಮಾಡಿದ ಮೇಲೆ ಇವ್ರ ಮೇಲೆ ಯಾವುದಾದ್ರೂ ಆರೋಪ ಬರ್ಬೇಕಲ್ಲ, ಯಾವ ಆರೋಪ ಮಾಡಿ ಯಾವುದೂ ಸಕ್ಸಸ್ ಅಲ್ಲ. ಸೂಟ್ ಬೂಟ್ಗೆ ಸರ್ಕಾರ ಅಂದರು, ಎಲ್ಲಿ ಸೂಟ್ ಬೂಟ್ ಇದೆ? 150-200 ಕೋಟಿ ರೂಪಾಯಿ ಬಟ್ಟೆ ಮೇಲೆ ಖರ್ಚು ಮಾಡಿದ್ರೆ ಸುಳ್ಳು ಹೇಳಿದ್ರು. 250 ಬಟ್ಟೆ ಹಾಕೋತಾರೆ ಇವರು ಅಂತ. 1000 ಬಟ್ಟೆ ಹಾಕೊಳ್ಳಿ ಬಿಡ್ರಿ, ಇವ್ರು ಯಾರೋ ದುಡ್ಡು ತಿನ್ನೋಕ್ಕಿಂತ ಬೆಟರ್ ಅಲ್ವಾ ಅದು. ಅದನ್ನು ಆಕ್ಷನ್ ಹಾಕಿ ಮತ್ತೆ ದುಡ್ಡು ತಂದು ಇಲ್ಲಿಗೆ ತಂದು ಸುರಿತಾರೆ NarendraModi ಅವರು. 10 ಲಕ್ಷ ರೂಪಾಯಿ ಸೂಟು ಅಂದರು, ಆಕ್ಷನ್ ಹಾಕಿ ಕೋಟಿಗಟ್ಟಲೆ ದುಡ್ಡು ಬರ್ತದೆ NarendraModi ಹಾಕ್ಕೊಂಡ್ರು ಸೂಟ್ಗೆ ಇವತ್ತಿನ ದಿವಸ. ಅಂದರೆ ಇವ್ರಿಗೆ ಯಾವ ನರೇಟಿವ್ ಸಕ್ಸಸ್ ಆಗಲಿಲ್ಲ. ಅವಾಗ ಏನು ಮಾಡ್ತಾರೆ, ಈ YogendraYadav ಅನ್ನುವಂಥವ್ರನ್ನ ಕರ್ಕೊಂಬರ್ತಾರೆ. YogendraYadav ಅಂತವ್ರನ್ನ ಕರ್ಕೊಂಬಂದು ಏನು ಮಾಡ್ತಾರೆ, ಅವರ ಬಾಯಿಯಿಂದ ಈ ಬಾರಿ ಚುನಾವಣೆಯಲ್ಲಿ ಸರಿಯಾದ ಮತದಾನ ಆಗಿಲ್ಲ, ಶೇಕಡವಾರು ಮತದಾನ ಕಡಿಮೆ ಆಗಿದೆ, ದಕ್ಷಿಣದ ರಾಜ್ಯಗಳಲ್ಲಿ ಈ ಬಾರಿ ಆಡಳಿತ ವಿರೋಧಿ ಅಲೆ ಇದೆ. ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳಿ, ನೀವು ಬೇರೆ ಏನು ಮಾಡಿಬಿಟ್ರಿ. NarendraModi ಅಂತ ಒಂದು ಚಾನಲ್ ಇದೆ, ಯೂಟ್ಯೂಬ್ನಲ್ಲೂ ಇದೆ, ಫೇಸ್ಬುಕ್ಕಲ್ಲಿದೆ, ಎಲ್ಲ ಕಡೆ ಇದೆ. ಪ್ರತಿ ದಿವಸ ರಾತ್ರಿ ಅವರು ವಿಡಿಯೋಗಳನ್ನ ಹಾಕ್ತಾರೆ. 10ರಿಂದ ರಾತ್ರಿ 12, 1 ಗಂಟೆವರೆಗೂ ಇರ್ತಾವೆ. ಎಲ್ಲೆಲ್ಲಿ ರ್ಯಾಲಿ ಮಾಡಿದ್ರು ಎಲ್ಲವೂ ಅಪ್ಲೋಡ್ ಆಗ್ತಾ ಇರ್ತವೆ. ಸುಮ್ಮನೆ ಯಾವುದಾದ್ರೂ ಒಂದು ರ್ಯಾಲಿಯನ್ನು ನೋಡಿ, ಅಂಥ ಜನಸಾಗರವನ್ನು, ಜನಪ್ರವಾಹವನ್ನು 1947ರ ನಂತರ ಇಲ್ಲಿವರೆಗೂ ನೀವು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಪ್ರಧಾನಮಂತ್ರಿಗೂ ಈ ಮಟ್ಟಿನ ಸ್ಟಾರ್ ವ್ಯಾಲ್ಯೂ ಲಭಿಸಿಲ್ಲ. ಯಾವ ಮಹಾತ್ಮ ಗಾಂಧಿಯಿಂದ ಹಿಡಿದು ಇಲ್ಲಿವರೆಗೂ ಹೇಳ್ತೇನೆ, ದಂಡಿ ಯಾತ್ರೆಯಲ್ಲಿ ಹಿಂದ್ಗಡೆ ಇರ್ತಾ ಇದ್ದಂಥ ಜನ ಎಷ್ಟೇ, 500, 1000, 2000. ಮಹಾತ್ಮ ಗಾಂಧಿಗೂ ಈ ರೀತಿ ಜನ ಬಂದಿಲ್ಲ. ಜವಾಹರ್ಲಾಲ್ ನೆಹರುಗಂತೂ ಬರಲೇ ಇಲ್ಲ ಬಿಡಿ. ಅವರು 5 ಸ್ಟಾರ್ ಸಂಸ್ಕೃತಿ, ಅವ್ರು ಜನರ ಮಧ್ಯೆ ಹೋಗ್ತಾ ಇರಲಿಲ್ಲ, ಸೂಟ್ ಬೂಟ್ಗೆ ಹಾಕ್ಕೊಂಡು ಓಡಾಡ್ತಾ ಇದ್ರು. ಅವರು ಆಲೋಚನಾ ಶೈಲಿಯೇ ಬೇರೆ, ಅವರ ಲಹರಿಯೇ ಬೇರೆ, ಅವರ ರಾಜಕಾರಣವೇ ಬೇರೆ. ಅವರನ್ನು ಇಲ್ಲಿ ಕಂಪೇರ್ ಮಾಡೋಕ್ಕಾಗಲ್ಲ. ಮುಂದೆ ಇಂದಿರಾ ಗಾಂಧಿ ಇದ್ದಾಗಲೂ ಈ ರೀತಿ ಜನ ಸೇರ್ತಾ ಇರಲಿಲ್ಲ. NarendraModi ಗೆ ಈ ದೇಶದ ಗ್ರಾಮಾಂತರ ಜನ, ಕುಗ್ರಾಮದಿಂದ ಬಂದ ಜನ, ಈ ದೇಶದ ಮಧ್ಯಮ ವರ್ಗೀಯರು, ಈ ದೇಶದ ಎಲಿಟ್ ಕ್ಲಾಸ್ ಅಂತ ಏನು ಹೇಳ್ತೀವಿ, ಕೆನೆ ಪದರ ಅಂತ ಏನು ಹೇಳ್ತೀವಿ, ಇಷ್ಟೂ ಜನ ಇನ್ನಿಲ್ಲದ ಹಾಗೆ ಅವರು ಎಲ್ಲೇ ಹೋದರೂ ಪ್ರವಾಹದೋಪಾದಿಯಲ್ಲಿ ಬಂದು ನಿಲ್ತಾರೆ. ಯಾರಿಗೂ ಬಿರಿಯಾನಿ ಕೊಡಬೇಕಾಗಿಲ್ಲ, 500 ರೂಪಾಯಿ ದುಡ್ಡು ಕೊಡಬೇಕಾಗಿಲ್ಲ, ಬಸ್ಸನ್ನು ಬುಕ್ ಮಾಡಬೇಕಾಗಿಲ್ಲ, ಏನೂ ಮಾಡದೆ ಹೋದರೂ ಜನ ಬಂದು ಸೇರ್ತಾರೆ. ಮಜಾ ಅಂದರೆ ಇನ್ನೊಂದು ತಿಳ್ಕೊಂಬಿಡಿ, ಈ ಬಾರಿಯ ಚುನಾವಣೆಯಲ್ಲಿ ಗಮನಿಸಿ ನೋಡಿ, ಅಭ್ಯರ್ಥಿ ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಬಂದಿರುವಂಥ ಮತದಾರರು ಜನ ಮತ್ತು NarendraModi ಮಧ್ಯಾನುಸಂಧಾನವೇ ವಿನಃ ಯಾರು ಕ್ಯಾಂಡಿಡೇಟು ಅನ್ನೋದು ಲೆಕ್ಕಕ್ಕೆ ಬರೋದಿಲ್ಲ. ಕ್ಯಾಂಡಿಡೇಟ್ ಬಗ್ಗೆ ಸಮಾಧಾನ ಇಲ್ಲ ಜನಕ್ಕೆ, ಮತದಾರರಿಗೆ ಕ್ಯಾಂಡಿಡೇಟ್ ಬಗ್ಗೆ ಸಮಾಧಾನ ಇಲ್ಲ. ಇಂಥ ಕ್ಯಾಂಡಿಡೇಟ್ ಹಾಕಿದ್ರಲ್ಲ ಅಂತ ಬೇಸರ ಇದೆ. ಆದರೆ NarendraModi ಅವ್ರನ್ನ ಬಿಟ್ಕೊಡ್ಲಿಕ್ಕೆ ಮತದಾರರು ಸಿದ್ಧರಿಲ್ಲ. ಇದು ಅಂಡರ್ ಕರೆಂಟ್. ಮಲ್ಲಿಕಾರ್ಜುನ ಮುತ್ತೆ ಹೇಳಿದ್ದ ಅಂಡರ್ ಕರೆಂಟ್ ಅಲ್ಲ, ಇದು ಅಂಡರ್ ಕರೆಂಟ್. ನಮಗೆ ಎಷ್ಟೋ ಜನ ಎಷ್ಟೋ ಸಲ ನಮಗೆ ಅಭ್ಯರ್ಥಿನ ಯಾಕೆ ಹಾಕಿದಾರಂತೆ ಬೇಸರ ಆಗಿರುತ್ತೆ. ಹಾಗಂತ NarendraModi ಬಿಟ್ಕೊಡ್ಲಿಕ್ಕೆ ನಾವು ಸಿದ್ಧರಿಲ್ಲ. ಹಾಗಾದ್ರೆ NarendraModi ಹೇಳಿದ್ದನ್ನೆಲ್ಲ ಮಾಡ್ಲಿಕ್ಕಾಗಿದೆಯಾ? ಮಾಡ್ಲಿಕ್ಕೆ ಆಗಿಲ್ಲ. ಆದರೆ NarendraModi ಮಾಡ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ. ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿದ್ದ ಒಂದು ಚಹಾದ ಅಂಗಡಿ ಹೋಗಿದ್ದ.
ಮೊನ್ನೆ ಇತ್ತೀಚೆಗೆ ಹೋದಾಗ ಆ ಹಳ್ಳಿನಲ್ಲಿ ಮಾತಾಡ್ತಾ, ಅಲ್ಲಿ ಎಲ್ಲ ಊರಲ್ಲೂ ಹೊರಗಡೆ ಖಟಿಯ ಅಂತ ಹಾಕಿರ್ತಾರೆ. ಅಂದರೆ ನಮ್ಮಲ್ಲಿ ಈ ಬಾಣಂತನದಲ್ಲಿ ಹಳೆ ಮುಂಚೆ, ಈಗ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ಬಾಣಂತನದಲ್ಲಿ ಒಂದು ಹೊರಸು ಅಂತ ಹಾಕೋರು ಉತ್ತರ ಕರ್ನಾಟಕದಲ್ಲೆಲ್ಲ ಹೊರಸು ಅಂತ. ಹಾಗೆ ಅದಕ್ಕೆ ಹಗ್ಗವನ್ನು ಸುತ್ತಿರ್ತಾರೆ, ಸೆಣಬನ್ನು ಒಂದು ಮಂಚದ ರೀತಿಯಲ್ಲಿರುತ್ತೆ ಅಂಥದ್ದು ಆ ಮನೆ ಎದುರುಗಡೆ ಹಾಕಿರ್ತಾರೆ. ಮುಂದೆ ಎಲ್ಲೋ ಒಂದು ಹೋಟ್ಲ್ ಇರುತ್ತೆ, ಅಲ್ಲಿ ಸುತ್ತಮುತ್ತ ಜನ ಬಂದು ಸೇರ್ತಾರೆ. ಊರು ಹೊರಗಡೆ ಅಲ್ಲಿ ಉತ್ತರ ಪ್ರದೇಶ ಉತ್ತರ ಭಾಗದಲ್ಲೆಲ್ಲ ಮನೆ ಒಳಗಡೆ ಜನರು, ನಮ್ಮಲ್ಲಿ ದಕ್ಷಿಣ ಭಾಗದಲ್ಲಿ ನಾವು ಹೇಗೆ ಅಂದರೆ ಒಳಗಡೆ ಇದ್ದು ಮನೆ ಬಾಗಿಲು ಹಾಕಿಬಿಡ್ತೀವಿ ನಾವು. ಅಲ್ಲಿ ಉತ್ತರ ಪ್ರದೇಶ ಉತ್ತರ ಭಾಗದಲ್ಲಿ ಉತ್ತರ ಭಾರತದಲ್ಲಿ ಹೇಗೆ ಅಂದರೆ ಜನ ಹೊರಗಡೆ ಇರ್ತಾರೆ, ಕಟ್ಟೆ ಮೇಲೆ ಕೂತಿರ್ತಾರೆ, ಒಂದು ಮರ ಇರ್ತದೆ, ಮರ ಸುತ್ತಮುತ್ತಲು ಕೂತಿರ್ತಾರೆ, ಟೀ ಅಂಗಡಿ ಮುಂದೆ ಕೂತಿರ್ತಾರೆ. ಅಲ್ಲೋ ಕೇಳಿದೆ, ನೀವು ಯಾರಿಗೆ ಮತ ಹಾಕ್ತೀರಿ? ಅವ ನಮ್ಮನ್ನು ಮೇಲಿಂದ ಕೆಳಗಡೆ ನೋಡ್ದ, ಮದ್ರಾಸಿ ಅಂದ. ಹಾಂ ಅಂದೆ. ಇಲ್ಲಿ ದಕ್ಷಿಣ ಭಾರತವ್ರು ಎಲ್ಲರಿಗೂ ಮದ್ರಾಸಿ ಅಂತ ಕರೀತಾರೆ ಅವರು. ಆಮೇಲೆ ಕೇಳಿದೆ, ಆಪ್ ಕಿಸ್ಕೋ ವೋಟಿಂಗ್ ಡಾಲ್ ರೇ? ಮೋದಿಕು. ನಿಂತಿರೋ ಕ್ಯಾಂಡಿಡೇಟೇ ಬೇರೆ, ಹೆಸರು ಹೇಳ್ತಾ ಇರೋದು ಮೋದಿ ಹೆಸರು ಹೇಳ್ತಾರೆ. ಆಮೇಲೆ ಕ್ಯಾ ಕ್ಯಾ ಕಿಯಾ ಹೈ ಮೋದಿನೇ, ಮೋದಿ ಕ್ಯಾ ಕರ್ನಾ ಹೈ, ಸಬ್ ಕುಚ್ ಕಿಯಾ ಹೈ, ನೈ ಕ್ಯಾ ಕಿಯಾ ಹೈ, ಆಪ್ಕೋ ಕ್ಯಾ ಮಿಲಾ ಹೈ? ಹೇಳ್ದ, ಹಮಾರೆ ಘರ್ ಮೇ ಸಂಡಾಸ್ ಹೋ ಗಯಾ ಹೈ, ಅಭಿ ಅಭಿ ಲೈಟ್ ಆ ಗಯಾ ಹೈ, ಅಭಿ ಚೂಲಾ ಲಗಾನೆ ಕೆ ಲಿಯೆ ಹಮ್ ಯೇ ನೈ ಪಕಡ್ನೆ ಕಾ ಜರೂರತ್ ನೈ, ಅਬ ಗ್ಯಾಸ್ ಆ ಗಯಾ ಹೈ, ಪಕ್ಕಾ ಘರ್ ಅಂದೆ. ಅಂದ್ರೆ RCC ಮನೆ ಕೊಟ್ಟು ನೈ, ಮತ್ತು ಮನೆ ಕೊಟ್ಟಿಲ್ಲ ಅಂದ್ರೆ ನೀನು ಯಾಕೆ ಅವ್ರಿಗೆ ಓಟ್ ಹಾಕ್ತೀಯ ಅಂತ ಕೇಳ್ದೆ. ಸುಮ್ಮನೆ ಕೇಳಿದೆ. ಆತ ಹೇಳ್ತಾನೆ, ಹಮಾರಾ ದೋಸ್ತ್ ಲೋಗೋं को सब लोगों को घर मिल गया, 24 में आने के बाद मुझे घर मिल जाएगा, मुझे ಗ್ಯಾರಂಟಿ ಅಂತ. ಇದು ಮೋದಿ ಗ್ಯಾರಂಟಿ. ಮೋದಿ ಜನರನ್ನು ಯಾವ ಮಾತಿನಿಂದ ಮೋಡಿಗೊಳಿಸಬಲ್ಲರೋ ಅಷ್ಟೇ ಪ್ರತಿಶತ 100ಕ್ಕೆ 100ರಷ್ಟು ಅನುಷ್ಠಾನವನ್ನು ಗೊಳಿಸಬಲ್ಲರು. ಅದು ವಿಶೇಷತೆ ಅಂತ. YogendraYadav ಎಲ್ಲಿ ಫೇಲ್ ಆಗ್ತಾರೆ ಅಂದರೆ, ಯೋಗೇಂದ್ರ ಯಾದವ್ಗೆ ಏನು ನೆಗೆಟಿವ್ ಪಾಯಿಂಟ್ ಇದೆ NarendraModi ಹೇಳಿ ಅಂದರೆ ಹೇಳಲಿಕ್ಕೆ ಬರಲ್ಲ ಅವ್ರಿಗೆ. ಎಲ್ಲಿ ಫೇಲ್ ಆಗ್ತಾ ಇದ್ದಾರೆ NarendraModi, ಯಾಕೆ ಜನರು ಅವ್ರಿಗೆ ಓಟ್ ಹಾಕಲ್ಲ ಅಂತ ನೀವು ಕೇಳಿ. ಈ ಯಾವ ಡಿಸ್ಕಷನ್ ಅವರು ಇದನ್ನ ಕೇಳಲ್ಲ. ನೋಡಿ, ಭಾಳ ಸಣ್ಣ ವಿಷಯ ಹೇಳ್ತೀನಿ. ಈಗ ಅಲ್ಲಿ ಅಮೇಠಿನಲ್ಲಿ ಸ್ಮೃತಿ ಇರಾನಿ ಎದುರುಗಡೆ ಕ್ಯಾಂಡಿಡೇಟ್ ಹಾಕಿದಾರಪ್ಪ, ಶರ್ಮಾ ಅಂತೇಳಿ, ಆಯಿತಾ? ಈ ಶರ್ಮಾನ್ ಬಗ್ಗೆ ಇರೋದು ಅಂತಂದರೆ ಕಂಬಲ್ ಕಚೋರ್ ಅಂತ ಆತನ ಹೆಸರಲ್ಲಿ. ನಾವು ಹೇಳಲಿಕ್ಕೆ ನಾಚಿಕೆ ಆಗತ್ತೆ. ಅಂದರೆ ಯಾವುದೇ ವಸ್ತು ಕೇಂದ್ರ ಸರ್ಕಾರದಿಂದ ಬಂದರೆ ಅದನ್ನು ಮನೆಗೆ ತೊಗೊಂಡೋಗಿ ಇಟ್ಕೊಳ್ಳೋದು ಅವನ ಅಭ್ಯಾಸ, ಕಿಶೋರ್ಲಾಲ್ ಶರ್ಮಾಂದು. ಆತನ ಇಡೀ ಊರಲ್ಲಿ ಅಮೇಥಿ ಸುತ್ತಮುತ್ತಲು ಕಂಬಲ್ ಕಚೋರ್ ಅಂತ ಕರೀತಾರೆ. ಕಿಸ್ಕೋ ಠೇರಾ ಕಂಬಲ್ ಕಚೋರ್, ಕಂಬಳಿ ಹೊತ್ಕೊಳ್ಳೋದನ್ನ ಹೊತ್ಕೋತೀವಲ್ಲ ಅಂತ ಬೆಡ್ಶೀಟ್ಗೆ, ಬೆಡ್ ಸ್ಪ್ರೆಡ್ಗೆ ಅವರು ಕಂಬಳ ಅಂತ ಕರೀತಾರೆ, ರಜಾಯಿ ಅಂತ ಕರೀತಾರೆ, ಕಂಬಲ್ ಅಂತ ಕರೀತಾರೆ. ಕಂಬಲ್ ಕಚೋರ್ ಅಂತ ಹೆಸರು ಅಮೇಠಿನಲ್ಲಿ ಅವ್ರಿಗೆ, ಆಯಿತಾ? ರಾಯಬರಿಯಲ್ಲಿ ಆಗಲಿ ಅಮೇಠಿಯಲ್ಲಿ ಆಗಲಿ ಎಲ್ಲೂ ಒಳ್ಳೆ ಹೆಸರು ಇರಲಾರ್ದಂಥ ಮನುಷ್ಯ. ಕೇವಲ ಈತ ನಿಷ್ಠನಾಗಿದ್ದಾನೆ ಅಂತ ಗುಲಾಮಗಿರಿಯ ಸಂಕೇತವಾಗಿ ಆತನನ್ನು ಚುನಾವಣೆಗೆ ನಿಲ್ಲಿಸಿರೋದು. ಚಾನಲ್ಗಳಲ್ಲಿ ನೋಡಿದರೆ ಹೇಗೆ ಸ್ಪರ್ಧೆ ಇದೆ, ಇದು ಸೆಂಟರ್ ಆಫ್ ಅಟ್ರಾಕ್ಷನ್ನು, ಈ ಕಡೆ ಸ್ಮೃತಿ ಇರಾನಿ ಸೋಲ್ತಾರಾ ಅಂತ ಒಬ್ಬ ಹೆಡ್ಡಿಂಗ್ ಕೊಡ್ತಾನೆ, ಇನ್ನೊಬ್ಬ ಶರ್ಮಾ ಗೆಲ್ತಾರ ಅಂತ ಇನ್ನೊಬ್ರು ಕೊಡ್ತಾರೆ, ಪ್ರಿಯಾಂಕಾ ವಾಡ್ರಾ ಇನ್ನಿಲ್ಲದ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಮತ್ತೊಬ್ಬ ಹೆಡ್ಡಿಂಗ್ ಕೊಡ್ತಾನೆ. ಎಲ್ಲ TV ಚಾನಲಲ್ಲಿ ಸುಳ್ಳಾತಿ ಸುಳ್ಳುಗಳನ್ನು ತೋರಿಸ್ತಾ ಇದ್ದಾರೆ. ಅವ್ರ ಪಾಪ ದಬಾವಣೆ ಇದೆ, ಅವರು TRP ಬೇಕೇ ಬೇಕು ಅವ್ರಿಗೆ, TRPಗೋಸ್ಕರ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರು ಅಲ್ಲಿ ಒಂದು ದೊಡ್ಡದಾದಂಥ ಸಂಘರ್ಷ ಇದೆ, ಹೋರಾಟ ಇದೆ ಅಂತ ತೋರಿಸಲೇಬೇಕು ಅವರು. ಒನ್ ಸೈಡೆಡ್ ಮ್ಯಾಚ್ ಅಂತ ತೋರಿಸಿದ್ರೆ ಜನ ನೋಡಲ್ಲ. ಜನರನ್ನ ಭಯಭೀತಗೊಳಿಸ್ಬೇಕು, ಆತಂಕಗೊಳಿಸ್ಬೇಕು, ಜನರಲ್ಲೊಂದು ಉನ್ಮಾದವನ್ನು ಕ್ರಿಯೇಟ್ ಮಾಡಬೇಕು. ಆವಾಗ ಟಿವಿ ಚಾನಲ್ ನೋಡ್ತಾರೆ. ಯಾಕೆ ಕ್ರೈಮ್ ಫೈಲ್ ಯಾಕೆ ರಾತ್ರಿ ಜನ ನೋಡ್ತಾರೆ? ಯಾಕೆ ಡೆವಿಲ್ ಶೋಗಳು ನೋಡ್ತಾರೆ ರಾತ್ರಿ? ರಾಕ್ಷಸರದು ಭೂತರದೆಲ್ಲ ಯಾಕೆ ನೋಡ್ತಾರೆ ಜನ? ಜನರಲ್ಲಿ ಒಂದು ರೀತಿಯಾದಂಥ ಆ ಮನಸ್ಥಿತಿ ಉಂಟಾಗಲಿ, ಅದು ನೋಡಿದ್ರೆ ಜನ ನೋಡ್ತಾರೆ ಟಿವಿ ಅಂತ. ಹಾಗೆ ತೋರಿಸ್ತಾ ಇದ್ರು. ಇರೋ ವಾಸ್ತವ ಸ್ಥಿತಿನೇ ಬೇರೆ. ಅಲ್ಲಿ ಹೋದ್ರೆ ಅವನಿಗೆ 5 ಪೈಸೆ ಬೆಲೆ ಇಲ್ರಿ. ನಾನು 100ಕ್ಕೆ 100 ಬರೆದು ಕೊಡ್ತೇನೆ ರೀ, ಸ್ಮೃತಿ ಇರಾನಿನ ಸೋಲ್ಸಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ರಾಯ್ಬರೇಲಿಯಲ್ಲಿ ಕೂಡ RahulGandhi ಗೆಲ್ಲೋದು ಸುಲಭ ಇಲ್ಲ, ಭಾಳ ಕಷ್ಟ ಇದೆ. ಹೀಗಿರುವಂಥ ಸಂದರ್ಭದಲ್ಲಿ ಈ YogendraYadav ಹೇಳ್ತಾರೆ, ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಾರ್ಟಿ ಬರುತ್ತೆ. ಸಮಾಜವಾದಿ ಪಾರ್ಟಿ 4 ರ್ಯಾಲಿ ಮಾಡಿತು ಒಂದು ವಾರದಲ್ಲಿ. 4ಕ್ಕೆ 4 ರ್ಯಾಲಿಗಳಲ್ಲಿ ಅರಾಜಕತೆ ಸೃಷ್ಟಿಯಾಯಿತು, ಹೊಡೆದಾಡ್ಕೊಂಡ್ರು ಕಾಂಗ್ರೆಸ್ನವರು ಮತ್ತು ಸಮಾಜವಾದಿ ಪಾರ್ಟಿ ಮಧ್ಯೆ ಹೊಡೆದಾಟ ಆಯ್ತು. ಎಲ್ಲಿಯೂ ಅಖಿಲೇಶ್ ಯಾದವ್ ಭಾಷಣ ಮಾಡ್ಲಿಕ್ಕೆ ಆಗಲಿಲ್ಲ. ದಿಲ್ಲಿಯಲ್ಲಿ ಸ್ವತಃ RahulGandhi ತನ್ನ ಮಿತ್ರ ಪಕ್ಷವಾದಂಥ ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಜೊತೆ ಎಲ್ಲಿಯೂ ಪ್ರಚಾರಕ್ಕೆ ಹೋಗಲಿಲ್ಲ. ಕನಯ್ಯ ಕುಮಾರ್ನ ಕರ್ಕೊಂಡು ಹೋಗ್ಲಿಲ್ಲ ರೀ. ಕನಯ್ಯ ಕುಮಾರ್ ನಿನ್ನೆ ಹೊರಗಡೆ ಹಾಕಿದ್ದಾರೆ, ನಿಮ್ಗೆ ಗೊತ್ತಾಯ್ತು. ಕನಯ್ಯ ಕುಮಾರ್ 4 ಜನರ ಜೊತೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅಲ್ಲಿ ಒಂದು ಸಭೆ ನಡೀತಾ ಇರುತ್ತೆ, ನಾವು ವೇದಿಕೆ ಮೇಲೆ ಕೂತ್ಕೋತೀವಿ, ಅವ್ರನ್ನೆಲ್ಲ ಕರ್ಕೊಂಬರಂಗಿಲ್ಲ, ನೀವು ಹೊರಗಡೆ ಕಳಿಸು ಅಂತಾರೆ. ಈ ಸ್ಥಿತಿ ಅಲ್ಲಿದೆ. ಉದಿತ್ ರಾಜನ್ ಚುನಾವಣಾ ಪ್ರಚಾರ ನಡೀತಾ ಇರುತ್ತೆ, ಅಲ್ಲಿ ಕನಯ್ಯ ಕುಮಾರ್ ಹೋಗ್ಬಿಡ್ತಾನೆ. ಹೋದಂಥ ಸಂದರ್ಭ, ನೀ ಬೇಕಾದ್ರೆ ಬಾ, ನಿನ್ನ ಜೊತೆ ಇರೋ ಅಂತ ನನ್ನ ಫ್ರೆಂಡ್ಸ್ ಕರ್ಕೊಂಡು ನಾನು ಅವ್ರನ್ನ ಬಿಟ್ಟು ನಾನು ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಆತನನ್ನು ಓಡಿಸ್ತಾರೆ. RahulGandhi ರ್ಯಾಲಿನಲ್ಲಿ ಅರವಿಂದ್ ಕೇಜ್ರಿವಾಲ್ನ ಸೇರಿಸೋದಿಲ್ಲ. ನಾಳೆ ಒಂದು ದಿವಸ ಚುನಾವಣೆ ಮುಗಿದ್ಬಿಡ್ಲಿ, ದಿಲ್ಲಿ ಚುನಾವಣೆ 25ನೇ ತಾರೀಕು ಮುಗಿಲಿ, ಪಂಜಾಬ್ ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನ ಬಾಯಿಗೆ ಬಂದ ಹಾಗೆ ಅರವಿಂದ್ ಕೇಜ್ರಿವಾಲ್ ಬೈತಾನೆ. RahulGandhi ಅರವಿಂದ್ ಕೇಜ್ರಿವಾಲ್ ಇನ್ನಿಲ್ಲದ ಹಾಗೆ ತೆಗಳಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಇವರ ಒಡಂಬಡಿಕೆ ಜನರಿಗೆ ನಂಬಿಕೆಗೆ ಅರ್ಹವಲ್ಲ ಅಂತ ಜನರಿಗೆ ಗೊತ್ತಿದೆ. ಇವರು ಯಾರೂ ಕೂಡ ಸದ್ಯಕ್ಕೆ ಅನುಕೂಲ ಸಿಂಧುವಾಗಿ ಸೇರ್ಕೊಂಡಿದ್ದಾರೆ ಅಂತ ಜನ ಗೊತ್ತಿದೆ. ಹೀಗಾಗಿ ಇವ್ರನ್ನ ಸೋಲಿಸ್ಲಿಕ್ಕಾಗೋಲ್ಲ. NarendraModi ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಂಡಿದ್ದಾರೆ, ಆದ್ದರಿಂದ ಅವ್ರ ಗೆಲುವು ಕಟ್ಟಿಟ್ಟ ಬುತ್ತಿ ಅಂತ. ಈಗಾಗಲೇ ನಡೆದಿರುವಂಥ 5 ಹಂತಗಳ ಚುನಾವಣೆಯಲ್ಲಿ ಈಗಾಗಲೇ 280 ಸೀಟಿನ ಗಡಿಯನ್ನು ದಾಟಿಬಿಟ್ಟಿದೆ ಭಾರತೀಯ ಜನತಾ ಪಕ್ಷ NDA. ಅನುಮಾನವನ್ನೇ ಇಟ್ಕೋಬೇಡಿ, ಇನ್ನು ಬರೋದೆಲ್ಲ ಬೋನಸ್ಸೇ. ದಿಲ್ಲಿಯಲ್ಲಿ 7ಕ್ಕೆ 7 ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಗಳಿಸಲಿದೆ. ಪಂಜಾಬ್ನಲ್ಲಿ ಅಸ್ತಿತ್ವದಲ್ಲೇ ಇರಲಾರ್ದಂಥ ಪಂಜಾಬ್ದಲ್ಲಿ ಖಾತೆ ತೆರೆಯಲಿದೆ. ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಇದೆ, 6ನೇ ಹಂತದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ ಕಂಗಾಲಾಗಿ ಹೋಗಿದ್ದಾರೆ. ನೀವು ಯಾವ ಕ್ಷೇತ್ರ 6ನೇ ಹಂತದಲ್ಲಿ ಯಾರ್ಯಾರ್ದು ಏನು ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಶೂರ್ ಶಾಟ್ ಬೋನಸ್ ಸೀಟ್ಗಳು ಬರ್ತವೆ. ನನಗೆ ದಯವಿಟ್ಟು ಜೂನ್ 1ನೇ ತಾರೀಕು ಸಂಜೆ ಎಕ್ಸಿಟ್ ಪೋಲ್ ಮಾಡ್ತೀನಿ, ಅದಾದ್ಮೇಲೆ ಜೂನ್ 4ಕ್ಕೆ ಫಲಿತಾಂಶ ಬರುತ್ತೆ. ದಯವಿಟ್ಟು ಅವತ್ತು ನೀವು ಹೇಳಬೇಕು. ನಾನು ಇಷ್ಟು ಪ್ರತಿ ಬಾರಿಯೂ ನಿಮಗೆ ಒತ್ತಿ ಒತ್ತಿ ಹೇಳ್ತೇನೆ. ನಾನು ಯಾಕೆ ಇದನ್ನು ಪ್ರತಿ ಬಾರಿ ಮಾತಾಡ್ತಾ ಇದ್ದೇನೆ ಅಂದರೆ, ಯೋಗೇಂದ್ರ ಯಾದವ್ನಂಥವ್ರು, SalimYadav, YogendraYadav ಅಂತ ಕರೆದ ತಪ್ಪಾಗತ್ತೆ ಅವನು, SalimYadav ಇವನು ಕುಹಕ, ಇವನು ವಂಚಕ, ಇವನು ಸೆಫಾಲಜಿಸ್ಟ್ ಹೆಸರಲ್ಲಿ ಜನರನ್ನು ದಾರಿ ತಪ್ಪಿಸ್ತಾ ಇರುವಂಥ ಮನುಷ್ಯ. ಇದನ್ನು ನೋಡಿ ಜನ ದಾರಿ ತಪ್ಪಬಾರ್ದು, ಯಾರು ಈಗ ಕಾರ್ಯಕರ್ತರಲ್ಲಿ ಒಂದು ರೀತಿಯ ಗೊಂದಲ ಉಂಟಾಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಮಾತನಾಡಬೇಕಾಯ್ತು. ದಯವಿಟ್ಟು ಇದು ಹೇಗೆ ಅನಿಸ್ತು ಅಂತ ನನಗೆ ತಿಳಿಸಿ, ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಪ್ರತಿಯೊಂದು ಕಮೆಂಟನ್ನು ಓದ್ತೇನೆ. ಅದರ ಮೇಲೆ ಮುಂದಿನ ಸಂಚಿಕೆಗಳಿಂದ ನಾವು ನೀವು ಸಂವಾದ ಮಾಡೋಣ.
ದಯವಿಟ್ಟು ನಮ್ಮ ಈ ಸಂಚಿಕೆಯನ್ನು ಹೆಚ್ಚು ಜನರಿಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.